ಓಂ ಗಜಾನನಂ ಭೂತಗಣಾದಿ ಸೇವಿತಂ
ಹೌದ್ ಹೌದ್ರಿಪ್ಪ.
ಕಪೀತ ಜಂಬೂ ಫಲಹಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ
ಹೌದ್ ಹೌದ್ರಿಪ್ಪ.
ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಪಾದ ಪಂಕಜಂ ಪಾದ ಪಂಕಜಂ.
ಹೌದ್ ಹೌದ್ರಿಪ್ಪ. ಮಾತಾ
ತಮ್ಮ ಪ್ರಪ್ರಥಮದಲ್ಲಿ ಬಂದು
ಏನಾಗಿತ್ರಿಪ್ಪ?
ಜಗತ್ತಿನ ಸ್ಥಿತಿ ಲಯಗಳಿಗೆ ಕಾರಣರಾದ
ಯಾರ್ರಿಪ್ಪ ನನ್ನಪ್ಪ?
ಸೃಷ್ಟಿಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ
ಹೌದ್ ಹೌದ್ರಿಪ್ಪ. ಅವ್ರು ಯಾರ್ರಿಪ್ಪ? ಹೌದು. ಹೌದು. ಯಾರ್ರಿಪ್ಪ ನನ್ನಪ್ಪ?
ಕೈಯಲ್ಲಿ ಕಂತಿ ದಂಡನಾಕುಳು ಹಿಡಿದು ದಿಟ್ಟತನದಿಂದ ಮರ್ತ ಲೋಕವನ್ನು ಸಂಚರಿಸಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲಿಸಿ ಹಾಲು ಮತಕ್ಕೆ ಮೂಲಗುರು ಜಗದಾದಿ ಜಗತ್ತುಗುರು ಅನಿಸಿ ಆದಿಗುರು ರೇವಣ ಸಿದ್ದೇಶ್ವರನನ್ನ
ಹೌದು ಹೌದು. ಹೌದು ಹೌದ್ರಿಪ್ಪ. ಅಣ್ಣಾಸಿ ಏನ್ ಮಾಡ್ಬೇಕಂತೀರಿಯವ?
ನನ್ನ ಹೃದಯ ಮಂದಿರದಲ್ಲಿಟ್ಟು ಭಕ್ತಿಪೂರ್ವಕವಾಗಿ ಪೂಜಿಸುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಕಾಮರತಿಯ ಹಿರಿಯನಾಗಿರ್ತಕ್ಕಂಥ ದಂಗೆಕೋರರ ಗಂಡ ಮೇಡಿಕಾರರ ಮಿಂಡ
ಹೌದು ಹೌದ್ರಿಪ್ಪ. ಅವ್ರು ಯಾರ್ರಿಪ್ಪ? ಹೌದು ಹೌದು. ಮಿಂಡ ಮಿಂಡ
ಉರಿ ಮಾರಿ ದೇವರು ಉಗ್ರಗಣ್ಯನ ದೇವರು ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ನನ್ನಪ್ಪ
ಯಾರವ ನನ್ನಪ್ಪ?
ಅಲ್ಲದ ಗುಣ ದೇವರ ಸ್ವಾಮಿಘಾತಕ ದೇವರ ಜೀವಕ್ಕೂ ಮುನಿ ದೇವರ ಗಾಂಜಿ ಕೋನ ದೇವರ ಗಾರುಡಿಗೆ ದೇವರ ಎಣಿಸಿಕೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಅಂಗೈಗೆ ಐನೂರ ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ
ಹೌದು. ಹೌದು ಹೌದ್ರಿಪ್ಪ. ಹುಟ್ಟಿ ಬಂದು ಹುಲಿ ಹುಲಿ ಅನ್ನಿಸಿ ಯಾರವ ನನ್ನಪ್ಪ?
ಮಾನವರಲ್ಲಿ ಮನೆಗೇನೆ ದೇವತೆರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಳಿಸಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು. ಯಾರ್ರಿಪ್ಪ ನನ್ನಪ್ಪ?
ಇಂಥ ಕಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನಿಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಹೌದು ಹೌದು. ಹೌದು ಹೌದ್ರಿಪ್ಪ. ಅವ್ರು ಯಾರ್ರಿಪ್ಪ? ನಮ್ಮದು ಯಾವ್ದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ
ಯಾರವ ನನ್ನಪ್ಪ?
ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು. ಯಾರ್ರಿಪ್ಪ ನನ್ನಪ್ಪ?
ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ನಾಗಣಸೂರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನವ್ವ
ಹೌದು ಹೌದು. ಯಾರವ ನನ್ನವ್ವ?
ಜಗಜ್ಜನನಿ ಜಗನ್ಮಾತೆ ಲಕ್ಷ್ಮೀದೇವಿಯ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾ ಮಟ್ಟದವರಿಗೂ
ಹೌದು ಹೌದ್ರಿಪ್ಪ. ಏನು ಮಾಡ್ಬೇಕಂತೀಯವ?
ಆ ಅವರಿವರನ್ನದ ಎಲ್ಲರಿಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ,
ಹೇಳಿ ಹೇಳಿ.
ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾವುದು?
ಯಾವಾದ್ರಿಪ್ಪ ಕಲಾವಿದರ ಸಂಘ?
ಜೇವರ್ಗಿ ಕ ತಾಲೂಕಿನ ಮುರ ಯಡ್ರಾವಿ ತಾಲೂಕಿನ ಮುರಗಾನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮೇಲಾಗಿ ನಮ್ಮ ಅಣ್ಣನ ಸಂಘಕ್ಕೂ ಕೂಡ ಎಲ್ಲರಿಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಅವರಿವರನ್ನದೇ ಭಕ್ತಿಯ ನಮನಗಳನ್ನು ಹೇಳಿ.
ನಾವೊಂದು ಮಾತು ನಿಮಗೆ ಹೇಳ್ತ, ನಿಮ್ಮ ಅಣ್ಣ ಕುರ್ಚಿ ಮ್ಯಾಗ ಕೂತಂತ ತಂಗಿ ನೀವು ಹಿಗ್ಗಿ ಸಾಯ್ಬೇಡ್ರಿ.
ಹಿಂಗ ಯಾಕೋ?
ಕೂತಲ್ದ ತಾಯಿ ತಂದೆ ಕೂತಾರ, ಅಣ್ಣತಮ್ಮರು ಕೂತಾರ, ಪಟಕದ ಕಾಗಗಳು ಕೂತಾರ.
ಹೌದು.
ಹತ್ತು ಹೊಂಡು ಮಂಗಳಾರತಿ ಐದು ಗಂಟೆ ಆಗುತ್ತಾರ, ತಿರ್ಗಾಡಿ ಕಾಲ್ ಬಿಡ್ರಿ ಕರೆ.
ಹಾ
ಅವ್ರ ಏನ್ ಕುರ್ಚಿ ಮ್ಯಾಗ ಕೂತಾರ ನಿಮ್ಮ ಅಣ್ಣಾರು, ಒಟ್ಟ ನಮಸ್ಕಾರ ಮಾಡಬೇಡ್ರಿ ಅವರಿಗೆ.
ಹಾ ಹಾ ಹಿಂಗಂದಿ?
ಹಾ, ಇವ್ರಿಗೆ ಇಲ್ಲಿ ಕೂತಾರ ನೋಡ್ರಿ ಬಟ್ಲು ಹೊಡಿಯ, ನೀ ಇವಂಗೂ ಒಟ್ಟ ನಮಸ್ಕಾರ ಮಾಡಬೇಡ್ರಿ.
ಹಾ, ಇರ್ಲಿ ತಮ್ಮ.
ಹಾ ಹೇಳವ.
ಆ ನೀ ಅಣ್ಣತಮ್ಮರಾಗಿ ನೀವು ಹೆಂಗಾರ ಮಾಡ್ರಿ ಬೇಕಾರ ಬಿಡ್ರಿ, ಅದು ನಿಮಗ್ ಬಿಟ್ಟು ವಿಷಯ.
ಕೆಟ್ಟ ವೈರಿ ರೀ ಅಣ್ತಮ್ರಟ್ ವೈರಿ ಯಾರು ಅಲ್ಲ.
ಹೌದನ?
ಹಾ, ಚೂಜಿ ಮುರಿದು ಪಾಲ ತೋತ ನಿಮ್ಮ ಅಣ್ಣ ಕೂತ ನೋಡ್ರಿ ಕುರ್ಚಿ ಮೇಲೆ.
ಆ ವೈರೇ ತಿಳ್ಕೊಂಡಿನ ಎರಡು ಮ್ಯಾಳಗಳನ್ನ ಕುಡಿಸ್ಯಾರ.
ಹೆಂಗ ಕುಡ್ಸ್ಯಾರ?
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಇನ್ನೊಂದ್ಸಲ ಹೇಳವ ಮಾತ.
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ, ಅಜ್ಞಾನಿ ಜನರಿಗೆ ಗುರು ವಾಕ್ಯವೇ ವೈರಿ, ಮುರುಘಾನೂರ ಮ್ಯಾಳಕ್ಕ ಮುಗುಳ್ಯಾಳ ಮ್ಯಾಳ ವೈರಿ ತಿಳ್ಕೊಂಡು ಕುಡ್ಸ್ಯಾರ ಅವರು.
ಹೌದಾ? ಹೌದು. ಹೌದಾ? ವೈರಿ ವೈರಿ ಕುಡಿ ಎಲ್ಲ ಡೈರಿ ಹೋಗಿರತ್ನ ಇಲ್ಲಿ.
ಹಿಂಗಂದಿ ಯಾಕಪ್ಪ ಬಾಳ ವಿಚಾರ ಮಾಡಿ ಕುಡ್ಸ್ಯಾರ?
ಹಾ, ಬಾಳ ವಿಚಾರ ಮಾಡಿ ಕೂಡ್ಸಿಲ್ಲವ. ನಿಮ್ ಹೆಣಕ್ಕ ಹತ್ತು ಹದಿನೆಂಟು ಸಾವಿರ ರೂಪಾಯಿ ನಿಮ್ ಹೆಣ ಚಂದ ಮಾಡಿ ಕೂಡ್ಸ್ಯಾರ.
ಎಲ್ಲಿ ಬಿಡು, ಏನ್ ನಾನು ಏನು ಪುಗ್ಸೆಟ್ಟಿ ಬಂದಿಲ್ಲ, ನೀನು ಏನು ಪುಗ್ಸೆಟ್ಟಿ.
ಹಾ, ಮೊಮ್ಮೇಳ ಹಾಡವ್ರ ಹೆಣಕ್ಕ.
ಅವ್ರು ಇಪ್ಪತ್ತು ಸಾವಿರ ರೂಪಾಯಿ ನಾನು ಹೆನಕ್ ಬಡದ್ರ, ಮುಂಜಾನೆ ಸಾವಿರ ರೂಪಾಯಿ ನಿನ್ನ ಹೆನಕ ನಾ ಬಡಿತೀನಿ, ಮೊದಲು ತಲೆಯಾಗ ನೆನಪಿರ್ಲಿ.
ಹಾ, ನೀವು ನಮ್ ಹೆಣಕ್ ಬಡಿತೀರಿ, ನಾ ಮನ್ಯಾಗ ನಿಮ್ಮ ಮಗಳ ಹೆಣಕ್ ನಾ ಬಡಿತೀನಿ ಮಾರಿ ಮ್ಯಾಲ.
ಹಿಂಗಂದಿ ಆ ಟೈಮ್ಸ್ಕೆದ ಆತ ನಿಮಗ.
ಹಾ, ನಿನ್ ಮಗಳು ಹೊಡೆದು ಬಾಳ ಬಿರ್ಸೈತಲ್ಲವ.
ಹಾ ಇರ್ಲಿ, ಅದಕ್ಕ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ, ಬಾಳ ಏನ್ ಮಾತಾಡುದಿಲ್ಲವ.
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದರೂ ಲೋಪದೋಷಗಳಾಗಬಹುದು ತಮ್ಮ,
ಆಗ್ಬೋದತ್ತಾಕ ಹಾಗೆ ಆಲತ್ತವ್ರಿ.
ಆಗ್ಲಕ್ಕತ್ತವ.
ಹೌದು.
ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಭಾಳೇನು ಮಾತಾಡುವಂಥ ಅವಶ್ಯಕತೆ ಇಲ್ಲ.
ಹೇಳಿ. ಇಲ್ಲ ಇಲ್ರಿಪ್ಪ.
ಯಾಕಪ್ಪ ಅನ್ನೋ ಒಂದು ಮಾತು ಹೇಳಿರಿ, ನೀವೆಲ್ಲರೂ ಕೇಳಿರಿ.
ಏನ್ ಹೇಳಿದ್ರಿಪ್ಪ ನಿಮ್ಮ ಅಣ್ಣಾಚಿ ಅವರು?
ಆ ತಂಗಿ ಬಂದಾಳ,
ತಂಗಿ ಬಂದಾಳ.
ಮೂರು ತಿಂಗಳಾಯ್ತು ತಂಗಿ ಮಖ ನೋಡಿಲ್ಲ.
ಹಾ
ಏನ ದಪ್ಪ ಆಗ್ಯದೋ ಏನ ಬಡಕ್ ಆಗ್ಯದೋ ಏನ ಮಕನು ದಪ್ಪ ಆಗ್ತದನ ಕೋಡಿ.
ಹಾ ಹಾ ಅವ್ರ ಯಾವ ತೆರಿ ಮೇಲೆ ಕೇಳ್ಯಾರ ನಿಮಗ್ ಕೂನಿಲ್ಲ.
ಅಲ್ಲ ಅವನು ಕೇಳು, ಇನ್ನ ದಪ್ಪ ಆಗ್ಯದ, ಮೈಯಾಗ ದಪ್ಪ ಆಗ್ಯದ, ಮಗ ತಂಗಿ ಮಕ ದಪ್ಪ ಆಗ್ಯದ ಕೇಳ್ತಾನೆ ಅವನು.
ಇಲ್ಲ, ಅವ್ರ ಎದಕ್ ಕೇಳ್ಯಾರ ನಿಮಗ್ ಕೂನಿಲ್ಲ.
ಯಾಕ?
ಮೂರ್ನಾಲ್ಕು ತಿಂಗಳಾಯ್ತು ಮನೆಗೆ ಎಲ್ಲ ಕಂಬಿದೈತಿ ಮಟ್ರಲ್ಲ, ಅಡಿಕೆ ಸೀಸನ್ ಇಲ್ಲ, ಅದಕ್ಕೆ ತಂಗಿ ನೆನ್ಪು ಮಾಡ್ಲತ್ತಾನ.
ಹಾ ಇಲ್ಲ, ತಂಗಿ ದಪ್ಪ ಆಗ್ಯಾಳೋ ಬಡಕ್ ಆಗ್ಯದಾಳೋ ಏನೋ ಸ್ವರ್ಗ್ಯಾಳೋ ಏನೋ ಸೊಕ್ಕ್ಯಾಳೋ ಅಂತೇಳಿ ನೋಡ್ಲಿಕ್ಕೆ ಬಂದೀನಿ ಅಂತ ಹೇಳ್ತಿದ್ದೀನಿ. ನಿನಗೆ ನಾಚಿಕೆ ಬರ್ಬೇಕಾ?
ಹೇ ಹಂಗ್ಯಾಕತ್ತೀರಿ ಮಂದ್ಯ ನಿಮ್ಮ ಅಣ್ಣಾಗ?
ಏಯ್ ಮಂದ್ಯಾಗ ಹಂಗೆ ಇಲ್ಲ ಕೇಳು. ಯಾಕೆ ಮಾತೇಳಕ ತಂಗಿ ನಿನ್ನ ಗಂಡನ ಮನೆಗೆ ಮಾಡಿ ಕೊಟ್ಟಿನಿ ಅಂತಂದ್ರ ತಂಗಿ ನೀ ಸೊರಗಿದೇವ ಏನೋ ಸೊಕ್ಕಿದೇವ ಏನೋ ದಪ್ಪ ಆಗ್ಯದೋ ಏನೋ ಬಡಕೆ ಅದನ್ನ ಮುಂದ್ ಮುಂದೆ ಕೇಳಬೇಕು.
ಮನ್ಯಾಗ ಇಟ್ಕೊಂಡಿದ್ ಎಲ್ಲ ಕೇಳ್ತಿ ಅಂದ್ರ ನೀವು
ಅಲ್ಲ, ಇನ್ನ ನಿನ್ನ ಮನ್ಯಾಗನೇ ಅದೀನಿ ಮತ್ತೆ ನೀ ದಪ್ಪ ಆಗ್ಯದೋ ಏನೋ ಸೊರಗಿದೆ ಸೊಕ್ಕಿತ್ತ ಮಾತಾಡ್ತಿದ್ರೆ ನಿನಗೆ ಮೊದಲು ನಾಚಿಕೆ ಬರ್ಬೇಕಂತ ಹೇಳಕತ್ತೀನಿ.
ಕಣ್ಣಿಗೆ ಅರ್ಬಿ ಕಡ್ಕೊಂಡ್ ತಿರ್ಗಾಡ್ತೀರಿ ಮನ್ಯಾಗ ನೀವು,
ದಿನ ಮನ್ಯಾಗ ಹಂಗೆ ತಿರುಗಾಡ್ತೀರಿ.
ತಂಗಿನ ಕಾಣಲ್ಲ ನಿಮ್ಗೆ?
ಏ ಹೋಗ್ಲಿ ಬಿಡ ನನ್ನ, ಹೋಗ್ಲಿ ಬಿಡತ್ತಂದ್ರ ಇನ್ನ ಇವ್ ಹಂಗ ಹಿಂಗ ಆದ್ರ ಸಜ್ಜು ಕೊಡಲ್ಲ ವ್ಯವಹಾರ.
ಇಲ್ಲ ಅಲ್ರಿ. ಹಾ, ಅಕ್ಕಲ್ಕೋಡ್ ತಾಲೂಕ್ ಐತಿ ಇದು.
ಹೌದಿಲ್ಲ? ಮಾತು ಮಾತಾಡ್ರ ಘಾತ ಆಗಿರಬಾರದು. ತಂಗಿ ಮೊದಲು ಎಲ್ಲಿ ಅದಾಳ, ಯಾರ ಮನ್ಯಾಗ ಅದಾಳ, ನನ್ನ ಮನ್ಯಾಗ ಅದಾಳ ಅನ್ನೋದು ಮೊದಲು ನಿನಗ ಅರಿವು ಇರ್ಲಿ.
ಹಾ ಹೌದಾ?
ಎಲ್ಲ ತಂಗಿನ ಲಗ್ನ ಮಾಡಿ ಕೊಡು.
ಅವಾಗ ಕೇಳ ತಂಗಿ ಹೆಂಗ ಬಾಳ.
ಅವಾಗ ಮೂರು ತಿಂಗಳು ಬಿಟ್ಟು ಆರು ತಿಂಗಳಕ್ಕ ಬಾ, ಯಾವಾಗ ಸ್ವರ್ಗ್ಯಾಳ ಸೊಕ್ಕ್ಯಾಳ ಅವಾಗ ನೋಡಕ ಬಾ.
ಹೌದಪ್ಪ. ಮತ್ತ
ಹೌದಿಲ್ಲ? ಮಾತು ಸುಮ್ಮನೆ ನಾಲ್ಕು ಮಂದಿ ಕೂಗ್ತ ಮಲ್ರೋಗ ಬಂದಾರಗತ್ತೆ ತೆಗಿತ ನೋಡ್ ನೋಡ್ಬೇಕು ನೀವು. ಹಾ ಏ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ರೆಡಿ ಇಡ್ರಿ ನೀವು ಯಾವಾಗ ಐತ್ ಜೊರ, ಯಾಕಂದ್ರ ಅನ್ನ ಒಂದ್ ಜಡ್ ಐತ್ರಿ, ಪೀಡ್ಸ್ ಬರ್ತದ ಯಾವಾಗ ನಾವು.
ಏ ಇಲ್ಲ, ಅವ್ರಿ ಯಾವದ್ರಿ ಪ ಹಂಗಾರ ಕಡೆಕ್ ಉಳ್ಳಾಗಡ್ಡಿ ಇರ್ಲಿಕ್ಕ ಕೆಬ್ಬಣ ಇಡ್ರಿ, ಅದು ಕಡಸ್ಗಿ ಕೆಬ್ಬಣ.
ಹಾ ಒಟ್ಟು ನಿಮ್ ನಿಮ್ ತಯಾರಿದಾಗಿರತ್ತೆ ಹೇಳದನ್ನ ಅಷ್ಟೇ.
ಯಾವಾಗ ದೇವ್ರು ಬರ್ತೈತಿ ಹೇಳ ಬರಲ್ಲ ಅವ್ರ ಅಣ್ಣಾರಿಗೆ.
ಇರ್ಲಿ, ಬಾಳೇನು ಮಾತಾಡೋಂತ ಅವಶ್ಯಕತೆ ಇಲ್ಲ. ಅನ್ನ ಮುಂದಿನ ಸಂದಿನಾಗ ಏನು ಮಾತಾಡ್ತಾನ ಮಾತಾಡ್ಲಿ.
ಎಟ್ಟ ನೋಡ್ರಿ ಬಿ ಪಿ ಹಂಗೆ ಇರ್ಲತ್ತ ಕುರ್ಚಿ ಮ್ಯಾಗ ಕೂತ್ ಬಾಸ್ ಬಾಸ್.
ಹೆಂಗಂದಿ? ಅಲ್ಲ ಹೌದು, ಮತ್ತ ರಕ್ತ ಇಲ್ಲದಕ್ಕೂ ಸಿಟ್ಟು ಬರುದೇನೆ ಅದು.
ಹಾ
ಯಾ ರಕ್ತ ಇತ್ತಪ್ಪ ಅಂದ್ರೆ ಸಿಟ್ಟು ಬರಂಗಿಲ್ಲ.
ಬರಂಗಿಲ್ಲ.
ಹಾ ರಕ್ತ ಇರ್ ಮೈಯಾಗ ರಕ್ತ ಇರ್ಲಿಕ್ಕ ಆ ಸಿಟ್ಟು ಬರುದೇನೆ.
ಹೌದು, ಅದಕ್ಕೆ ಬಿ ಪಿ ಗುಳಿಗೆ ತಗೋತಾನೆ ಮಣ್ಣ.
ಇರ್ಲಿ, ಅದಕ್ಕಾಗಿ ವಿಷಯ ಇಟ್ಟ ಅನ್ನ.
ಏನಿಟ್ರು ಅಣ್ಣಗಳ ವಿಷಯ?
ಆ ಒಂದಲ್ಲ ಎರಡಲ್ಲ ಮೂರು ವಿಷಯ ಇಟ್ಟ ಅನ್ನ.
ಹೌದಾ, ಮೂರು ಮೂರು
ಮೂರು ವಿಷಯದಾಗ ತಂಗಿ ಯಾವ್ದು ಹಿಡಿತಾಳ ಹಿಡಿದ ಬಿಟ್ಟಿರ್ತಕ್ಕಂಥ ವಿಷಯ ನನಗಿರ್ಲಿ ಅಂತ ಹೇಳಿದ್ರು ಅವರು.
ಅಣ್ಣಾಜಿ ಅವ್ರು ಹೇಳಿರು.
ಹೌದಿಲ್ಲ?
ಹೌದ್
ಏನು ವಿಷಯ ಇಟ್ರು? ತಾಯಿ ಶ್ರೇಷ್ಠ ಏನು ಮಗ ಶ್ರೇಷ್ಠ ಅನ್ನೋದು ಒಂದು ವಿಷಯ, ಸನ್ಯಾಸಿ ಶ್ರೇಷ್ಠ ಏನ ಸಂಸಾರಿ ಶ್ರೇಷ್ಠ ಅನ್ನೋದು ಎರಡನೇ ವಿಷಯ, ದಾನ ಶ್ರೇಷ್ಠ ಏನ ಧರ್ಮ ಶ್ರೇಷ್ಠ ಅನ್ನೋದು ಮೂರನೇ ವಿಷಯ.
ಹೌದು ಹೌದು ಹೌದ್ರಿಪ್ಪ.
ಮೂರು ವಿಷಯ ಇಟ್ಟಾರ,
ಈ ಮೂರು ವಿಷಯದಾಗ ನಮ್ಮ ತಂಗಿ ಯಾವ್ದು ಹಿಡಿತಾಳೆ ಹಿಡಿಲಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಹೇಳ್ಯಾರ.
ಅದಕ್ಕ ಇದ್ರಾಗ ನನಗ ಯಾಕೆ ಬಂದ್ರೆ ಎಲ್ಲರಿಗೂ ತಿಳಿದ ಮಟ್ಟ ಹೇಳ್ಯಾರ ಅವರು ಕಮಿಟಿ ಅವರು.
ಏನತ್ತೇವ?
ಬಾಳ ಮಾತಾಡಬೇಡ್ರಿ, ಸ್ವಲ್ಪ ಐದು ನಿಮಿಷದ ಒಳಗ ಮಾತು ಮುಗಿದಿರಬೇಕು, ಹಾಡಿಕೆ ಹೆಚ್ಚಾಗಿರ್ಬೇಕು ಅಂತೇಳಿ.
ಹಾಡಿಕೆ ಹೆಚ್ಚಾಗಿರ್ಬೇಕು
ಮತ್ತು ಇದೇ ಸೌಂಡಿನಾಗರು ಹೇಳ್ಯಾರ, ಇಲ್ಲಿ ಇದೇ ಕಿವಿ ಮಾತನ್ನು ಕೂಡ ಹೇಳೇ ಬಿಟ್ಟಾರ.
ಹೇಳ್ಯಾರ.
ಹೌದಿಲ್ಲ?
ಹಾ,
ವಿಷಯ ನನಗೆ ಯಾವ್ದಿರ್ಲಿ ಪತ್ರ, ತಾಯಿ ಮತ್ತು ಮಗನ ವಿಷಯದೊಳಗ ಮಗನ ಪಾಲ ನನಗಿರ್ಲಿ, ತಾಯಿ ಪಾಲ ಅನ್ನಗಿರ್ಲಿ.
ನಮಗೆ ಯಾವದ್ರಿಪ್ಪ? ಹೌದಾ ಹೌದ, ಇಲ್ಲಿ ಹೊಣ್ಣತೈತಿ ನೋಡಿ ನೀವು ವಿಷಯ.
ಹೌದಿಲ್ಲ?
ಹಾ,
ಮಗನ ಪಾಲ ನನಗಿರ್ಲಿ, ತಾಯಿ ಪಾಲ ಅನ್ನಗಿರ್ಲಿ.
ಹೌದ್
ನಿಮ್ಮ ತಾಯಿ ಅನ್ನುವಂಥ ಹೆಣ್ಮಗಳಿಗೆ ಆಕೆ ತಾಯಿ ಪಟ್ಟ ಬರಬೇಕಾದ್ರೆ ಹಿಂದ ಮಕ್ಕಳ ಮಗ ಇದ್ದಾಗನೇ ಆಕೆಗೆ ತಾಯಿ ಪಟ್ಟ ಬರ್ತದೆ.
ಹೌದಾ,
ಇದು ಮೊದಲ ತಲೆಯಾಗ ನೆನಪಿರ್ಬೇಕು.
ವಿಷಯ ಹಚ್ಚಿರ ತಳಪಾಯ ಹಚ್ಚಿ ಹೋಗ್ಬೇಕು.
ಹೌದಿಲ್ಲ?
ಹೌದ
ತಾಯಿಯನ್ನು ಅದಕ್ಕೆ ಹೇಳ್ತಾರ, ಬಾಲಕರಿಲ್ಲದ ಬಾಲ್ಯದ ಯಾತರ ಜನ್ಮ, ಬಾಲಕರಿಲ್ಲದ ಬಾಲ್ಯದ ಯಾತರ ಜನ್ಮ, ಬಾಡಿಗೆ ಎತ್ತು ದುಡಿದಂಗ, ಬಾಡಿಗೆಯ ಎತ್ತು ದುಡ್ದಂಗ, ಬಾಳೆಲೆಯ ಹಾಸ್ಯ ಉಂಡು ಬೀಸಿ ಒಗದಂಗ ಅನ್ನುವಂಥ ಜೀವನ ಆ ಹೆಣ್ಮಗಳದಾಗ್ತದ.
ಹೌದು ಹೌದವ, ದುಡದಂಗ ಆತದ.
ಗಂಡನಾಗಿರ್ತಕ್ಕಂಥ ಹೆಣ್ಮಗಳಿಗೆ ತಾಯಿ ಪಟ್ಟ ಬರಬೇಕಾರ ಹೊಟ್ಟೆಲೆ ಮಕ್ಕಳಿಗೆ ಜನನ ನೀಡಬೇಕು.
ಅಂದಾಗ ತಾಯಿ ಪಟ್ಟು ಬರ್ತದ.
ಅಂದಾಗ ತಾಯಿ ಅನ್ನುವಂಥ ಪದವಿ ಬರ್ತದ. ಅವಾಗ ನೀವು ತಾಯಿಯೇ ದೇವರು ಅನಸ್ಕೋತೀರಿ ಅನ್ನೋತನ ತಾಯಿ ದೇವರು ಅನಸ್ಕೊಳ್ಳುದಿಲ್ಲ.
ಹೌದಾ?
ಹೌದಿಲ್ಲ?
ಹೌದ್,
ಅದಕ್ಕಾಗಿ ತಾಯಿನ ಅಂತಕ್ಕಂಥ ಅನ್ನನ ಪಾಲಿಗಿರ್ಲಿ.
ಇರ್ಲಿ.
ಅದಕ್ಕ ಸೂರಮದೇವಿಗೆ ಬಂಜಿ ಬಂಜಿ ಅಂತೇಳಿ ಓಣ್ಯಾನ ಮಂದಿ ಬಂಜಿ ಪಟ್ಟ ಕೊಟ್ರು.
ಹೌದು ಹೌದ್
ಹೌದಿಲ್ಲ? ಬಂಜ್ ಅನ್ನುವಂಥ ಬೈಲವನ್ನ ಬಂಧನ ಮಾಡ ಪರಮಾತ್ಮ ಅಂತ ತಿಳ್ಕೊಂಡು ಪರಮಾತ್ಮನ ಬಲ್ಲಿ ಹೋಗಿ ಶಿವನಲ್ಲಿ ವರವನ್ನ ಬೇಡ್ಕೊಂಡು ಬಂದಳು.
ಹೌದು.
ಆ ಶಿವನ ವರವಿನ ಕಂದನೆ ನನ್ನಪ್ಪ ಬೀರಣ್ಣ ದೇವರ ಮಗ ಹುಟ್ಟಿದ.
ಹೆಂಗ ಬೀರಣ್ಣ ದೇವ್ರ?
ಅದೇ ಮಗನದಿಂದ ಜಗತ್ತು ಬಯಕ ತಾಯಿ ಮತ್ತು ತಂದೆ ಬೀರಣ್ಣ ದೇವರ ತಾಯಿ ಸೂರಮದೇವಿ, ತಂದೆ ಬರಮದೇವರ.
ಹೌದು
ಅದೇ ತಾಯಿ ಸೂರಮದೇವಿ ಆಗಿರ್ತಕ್ಕಂಥಕ್ಕೆ ಮಗನಿಗೆ ಬೀರಣ್ಣಗ ಜನ್ಮ ನೀಡ್ಯಾಳಕ್ಕರೆ ಆ ಬೀರಣ್ಣದಿಂದನೇ ತಾಯಿ ತಂದೆ ಹೆಸರು ಜಗತ್ತಿನಾಗ ಕೀರ್ತಿ ಬಂದದ, ತಾಯಿ ತಂದೆ ಹೆಸರು ಬಂದದ,
ಹೌದು. ಇದು ಎದರಿಂದ? ಮಗನದಿಂದ.
ಮಗನದಿಂದ ಬಂದದ, ಮಗನದಿಂದ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಜಗತ್ತಿನಾಗ ಆ ಮಗ ಅನ್ನುವಂಥ ಬಹಳ ಶ್ರೇಷ್ಠದನ. ನಿಮ್ಮ ತಾಯಿ ಅನ್ನುವಂಥ ನಿಮ್ಮ ತಾಯಿ ಬಲ್ಲಿ ಗುಣಗಳ ಎರಡದಾವ,
ಕೆಟ್ಟ ಹೊಚ್ಚಿಕಟ್ಟು ಗುಣ ಅದಾವು
ನಿಮ್ಮ ತಾಯಿ ಬಲ್ಲಿ ಗುಣಗಳು ಹೇಸದವ.
ಬಾಳ ಆಯ್ತು. ಅಲ್ಲಿ ಇಲ್ಲಿ ಹೇಳುದು, ಅಕ್ಕಿದ ಹೋಗಿ ಈಕಿ ಹೇಳುದು, ಹಂಗಲ್ಲ ಸಂಗವ ಮನೆ ಹಿಂಗ ಮಾಡಿ ಅಕ್ಕಿ.
ಹಾ ನೋಡು, ಮಗನ ಲಗ್ನ ಮಾಡಿರಪ್ಪ ಅಂದ್ರೆ ನೀವೆಲ್ಲ ಅಣ್ಣನ ಬಳಗದವ್ರ.
ಹಾ, ವಿಚಾರ ಮಾಡ್ರಿ.
ಆ ಮಗನ ಲಗ್ನ ಮಾಡಿರ್ತಾರ ತಾಯಿ ತಂದೆ ಸಸ್ಯ ಹೌ ಮತ್ ಜೋಡಿಲೆ ಮಾಡ್ತಾರ.
ಹಾ, ಜೋಡಿಲೆ
ಏನ ಒಬ್ಬನ ಮಾಡ್ತಾರ?
ಏ ಜೋಡಿಲೆ ಮಾಡ್ತಾರಲ್ರಿ, ಹೌದ್ ಹೌದಾ?
ಜೋಡ್ಲೆ ಮಾಡಿರ್ತಾರ. ಹೌದಿಲ್ಲ? ಮಗನ ಲಗ್ನ ಮಾಡಿ ಸೊಸೆ ಮನೆಗೆ ಬಂದಳಪ್ಪ ಅಂತಾರ.
ಬಂದಳ ಅಂದ್ರ
ಹೌದಿಲ್ಲ? ಸೊಸೆಗೆ ಒಂದು ಭಾವದಿಂದ ನೋಡೋದಕ್ಕೆ ಮನಿಯೊಳಗ ತಾಯಿ ಸ್ವತಃ ತನ್ನ ಹಡೆದಿರ್ತಕ್ಕಂಥ ಮಗಳಿಗೆ ಒಂದು ಭಾವದಿಂದ ನೋಡೋದು.
ಹೆಂಗ ನೋಡಿದಳು? ಹೆಂಗವ ಭಾವಗಳು?
ಹೆಂಗ ಭಾವಗಳು?
ಹೆಂಗ್ರಿಪ್ಪ?
ಆ ಇದೇ ನಾಗಣಸೂರ ಗ್ರಾಮದಾಗ ಲಕ್ಷ್ಮೀದೇವಿ ಜಾತ್ರೆ ನಡೆದಿತ್ತು. ಜಾತ್ರೆಗೆ ಆ ಯಾಕಪ್ಪ ಅಂದ್ರ ಮಗಳು ಮನಿಯೊಳಗಿದ್ಳು, ಮತ್ತ ಅತ್ತಿ ಮನೆ ಸೊಸಿ ಹೆಣ್ಮಗಳ ಆಕೆ ಮಗನ ಹೆಂಡತಿ ಕೂಡ ಸೊಸಿನೂ ಮನಿಯೊಳಗಿದ್ಳು.
ಹೌದು, ಮನ್ಯಾಗ ಇದ್ರ
ಆ ಜಾತ್ರೆ ನಡೆದಂತ ಸಂದರ್ಭ ಒಂದು ಐದಾರು ದಿನ ಜಾತ್ರೆ ನಡೀತಿ.
ಹೌದ್
ಆ ಸ್ವತಃ ತನ್ನ ಹಡೆದಿರ್ತಕ್ಕಂಥ ಮಗಳ ತಾಯಿ ತಂದೆಗೆ ಊಟಕ್ಕೆ ಕೊಡ್ಲಾಕತ್ತಿಳ. ತಾಯಿಗತ್ತು ಊಟಕ್ಕೆ ನೀಡುವ ಸಂದರ್ಭದಾಗ ನೀರಿನ ಗ್ಲಾಸ್ ಮುಂದಿಟ್ಟು ಊಟಕ್ಕೆ ಕೊಡ್ತಿದ್ರು.
ನೀಡ್ಲಾಕತ್ತಿಳು. ಹೌದ್
ಊಟಕ್ಕೆ ಕೊಡೋ ಸಂದರ್ಭದಾಗ ನೀರಿಗೆ ತಾಕಿ ನೀರಿನ ಗ್ಲಾಸ್ ಚೆಲ್ಲಿ ಬಿಡ್ತಿ.
ಚೆಲ್ಲಿ ಬಿಡ್ತು.
ಅವಾಗ ನೀರಿನ ಗ್ಲಾಸ್ ಉಳ್ಳಿದಾಗ ಆ ತಾಯಿ ಅಂದಳತ್ತೇನಂತೇಳಿ, ಅಯ್ಯ ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನು ಎಲ್ಲಿ ಇಡಬೇಕ ಗೊತ್ತೇ ಆಗೋದಿಲ್ಲ, ಗೊತ್ತೇ ಆಗೋಲ್ಲ ಅಂತೇಳಿ.
ಏನಂದ್ಳವ ತಾಯಿ? ಇದು ಏನೋ ಮಗಳು ಸೀರೆಗೆ ತಟ್ಟಿ ಬಿದ್ದಾಗ.
ನೀರು ಚೆಲ್ಲಿದಾಗ ಮಗಳು ಕೇಡು ಮಾಡಿದಾಗ ಅದೇ ತನ್ನ ಮಗನ ಹೆಂಡತಿ ಸೊಸಿ ಸೊಸಿ ಎಲ್ಲರಿಗೂ ಅಣ್ಣತಮ್ಮರಿಗೆ ಆಕೆ ಕೂಡ ಅತ್ತಿ ಭಾವ ಮೈದನ ಗಂಡರಿಗೆ ಊಟ ಕೊಡ್ತಿಳು.
ಹೌದ, ಸೊಸಿ. ಹೌದು,
ಆಕೆ ಒಂದು ನೀರಿನ ಗ್ಲಾಸ್ ಮುಂದಿಟ್ಟನೆ ಊಟ ಕೊಡ್ತಿಳು.
ಕೊಡ್ತಿದಳು.
ಊಟಕ್ಕೂ ಆಕೆಗೂ ಅಚಾನಕ್ ನೀರಿಗೆ ತಾಕಿ ಗ್ಲಾಸ್ ನೀರೆಲ್ಲ ಚೆಲ್ಲಿ ಬಿಟ್ಟು ನೀರು ಉಳಿತಿ.
ಚೆಲ್ಲಿ ಬಿಟ್ಟು
ಅದೇ ಅತ್ತಿ ಬೈದಳ ತನ್ನ ಸೊಸಿ ನೀರು ಚೆಲ್ಲಿದಾಗ ಏನಂತೇಳಿ,
ಏನಂದಳು ಸೊಸಿಗೆ?
ಅಯ್ಯ ನಮ್ಮ ಮನ್ಯಾನ ಮಂದಿ ಕಣ್ಣು ನೆತ್ತಿ ಮೇಲೆ ಬಂದವ್, ನೆತ್ತಿ ಮೇಲೆ ಅಂದಳ.
ಹಾ, ನಮ್ಮ ಮನ್ಯಾಗ ಮಂದಿಗೆ ಏನು ಕಬ್ರೇ ಇಲ್ಲ.
ನೆತ್ತಿ ಏನಂದಳು? ಸೊಸಿ ನೀರು ಚೆಲ್ಲಿದಾಗ ಏನಂದಳು? ಅಯ್ಯ ನಮ್ಮ ಮನ್ಯಾನ ಮಂದಿ ಕಣ್ಣು ನೆತ್ತಿ ಮೇಲೆ ಬಂದವ್, ನೆತ್ತಿ ಮೇಲ.
ಏನಂದ್ರು? ಅದೇ ಮಗಳು ಚೆಲ್ದಾಗ
ಅದೇ ಸ್ವತಃ ತನ್ನ ಹಡದ ಮಗಳು ಚೆಲ್ಲಿದಾಗ ಏನಂದಳು?
ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನ್ಯ ಇಡ್ಲಾಕ್ ಬರಲ್ಲ.
ಎಲ್ಲಿಡ ಗೊತ್ತೇ ಆಗೋಲ್ಲ.
ಹಾ ನೋಡ್ರಿ, ಹಿಂಗ ಮಾಡ್ತಾರ್ತೇಳಿ ಒಂದು ಮನಿ ಬಿಟ್ಟು ಒಂದು ಮನ್ಯಾಗ ತುರುಕ್ತಾರೆ ಮನ್ ಒಯ್ದು.
ಹೌದಿಲ್ಲ? ಹಾ, ಅದಕ್ಕಾಗಿ ನಿಮ್ಮ ತಾಯಿಗಳ ಬಲ್ಲೆ ಗುಣಗಳು ಎರಡದಾವ.
ಅದಾವ.
ಅದಕ್ಕಾಗಿ ತಾಯಿ ಪಾಟಿ ಅನ್ನ ಹಿಡ್ದಾನಪ್ಪ ಅಂದ್ರ ತಾಯಿಗಳಲ್ಲಿ ಎಷ್ಟು ಪ್ರಕಾರಗಳದಾವ, ಆ ತಾಯಿಗಳ ಎಷ್ಟು ಜನಗಳದಾರ, ಅದ್ರಾಗ ನೀ ಯಾವ ತಾಯಿನ ಹಿಡಿದು ಬೆಳೆಸ್ತೀಯನ್ನ.
ಹಿಡ್ದಾನಂದ್ರ ಹೌದು ಹೌದು ಹೌದಾ
ಹೌದಿಲ್ಲ? ಯಾವ ತಾಯಿನ, ಯಾಕಂದ್ರೆ ಮಲತಾಯಿ ಅದಳ, ಚಿಗವ್ವದಳ, ಅಕ್ಕಿ ದೊಡ್ಡವದಳ, ಹೌದಿಲ್ಲ?
ಹೌದು,
ಮತ್ತ ಹಡ್ದಿರ್ತಕ್ಕಂಥ ತಾಯಿ ಅದಳ. ಹಿಂಗ ತಾಯಿಗಳಲ್ಲಿ ಬಹಳ ಪ್ರಕಾರಗಳದಾವ.
ಅದಾವ.
ನೀ ಯಾವ ತಾಯಿನ ಹಿಡಿದು ಬೆಳೆಸ್ತಿ, ಒಂದು ತಾಯಿನ ಹಿಡಿದು ಬೆಳೆಸ್ಬೇಕು.
ಹಾ, ಒಂದು ತಾಯಿನ.
ಹೌದಿಲ್ಲ?
ಹೌದು,
ಅದಕ್ಕ ನಿಮ್ಮ ತಾಯಿಗಳ ಬಲ್ಲಿ ಗುಣಗಳು ಹೇಸದವು ಅನ್ನುವಂಥ ಮಾತನ್ನ ಹೇಳಿ, ಕೌರವರೊಳಗ ನೂರ ಒಂದು ಮಂದಿ, ಪಂಚಪಾಂಡವರೊಳಗ ಐದೇ ಜನ ಇದ್ರು.
ಹೇಳಿ. ಐದೇ ಜನ.
ಪಂಚಪಾಂಡವರು ತಾಯಿ ಕುಂತಿದೇವಿ.
ಹೌದು
ಕುಂತಿದೇವಿ ಆಗಿರ್ತಕ್ಕಂಥಕ್ಕೆ ಕರ್ಣಗ ಜನ್ಮ ನೀಡಿದಂತ ಸಂದರ್ಭದಾಗ ತಾ ಹಡೆದಿರ್ತಕ್ಕಂಥ ಮಗನನ್ನೇ ಏನ್ ಮಾಡ್ಲು?
ಹೌದು.
ಹೊಳೆಯೊಳಗ ಬಿಟ್ಲು ಕೃಷ್ಣ, ಹೊಳೆಯೊಳಗ ಬಿಟ್ಲು ನಿಮ್ಮವ್ವ.
ನೋಡ್ರಿ, ತಾಯಿ ಗುಣ ಚಲೋ ಐತ್ರಿ, ಹಡದ ಮಗನ ಹೊಳಿ ಕಾಣಿಸೋದು
ಹಡದ ಮಗನ ಹೊಳಿ ಬಿಟ್ಲು.
ನೋಡ್ರಿಪ್ಪ.
ಹೌದಿಲ್ಲ?
ಅಷ್ಟು ಸಾಕ ಸಲುವಕ್ಕ ಜಾ ಜಾಕಿ ಜತನ ಮಾಡಕ ತಾಕತ್ತಿರ್ಲಿಕ್ಕಂದ್ರ ಮಗನ ಯಾಕೆ ಹಿಡಿದ?
ಯಾಕೆ ಹಡಿಬೇಕಾಗಿತ್ ನಿಮ್ಮ ಅವ್ವ?
ಅದೇ ಕರ್ಣ ಪಾಂಡವರು ಪಕ್ಷಪಾತ ಬಿಟ್ಟು ಒಂದು ನೂರ ಒಂದು ಕೌರವರು ಪಕ್ಷಪಾತ ವಹಿಸಿದಂತ ಸಂದರ್ಭದಾಗ ಪಾಂಡವರಿಗೆ ಮರ್ನಕ್ಕತೆ ತಿಳ್ಕೊಂಡು ಅದೇ ತಾಯಿ ಕುಂತಿದೇವಿ ಏನ್ ಮಾಡ್ಲ, ಮಗ ಕರ್ಣನ ಬದಿ ಹೋಗಿ ಕಾಲು ಬೀಳಾಕತ್ತನ ಮಗನ, ನಿನ್ನ ನಿನ್ನ ಹಡೆದಿರ್ತಕ್ಕಂಥ ತಾಯಿ ನಾನೇ ಇದೀನಿ, ಹಿಂಗ ನಿನ್ನ ಹೊಳೆಯೊಳಗೆ ಬಿಟ್ಟಿದ್ಯಾ, ನಿಮ್ಮ ಅನ್ನಗಳ ಜೀವ ಹೊಡಿಬೇಡವು, ನಿಮ್ಮ ಅನ್ನಗಳ ಜೀವ ಕಾಪಾಡತ್ತೇಳಿ ಅದೇ ತಾಯಿ ಹೇಳಿದ್ರು.
ಹೌದಾ? ಹೌದು, ಬಿಟ್ಟಿದ್ದ.
ನಿಮ್ಮ ತಾಯಿ ಬಳಿ ಇಂಥವ್ ಯಾಕೆ ಹೊಲಸು ಕೂತಂತರ ಗುಣಗಳು?
ಯಾಕದ ನಿಮ್ಮ ತಾಯಿ ಬಾರಿ ಮಣ್ಣು ತಿನ್ನೋ ಚಟಗಳು?
ಅಲ್ಲ ಹಡ್ದಿರ್ತಕ್ಕಂಥ ಮಕ್ಕಳನ್ನ ನಾವು ಹೊರಗೆ ಬಿಡೋದು ಬಿಡ್ತೀರಿಪ್ಪ ಅಂದ್ರ ನಿಮ್ಮ ತಾಯಿ ಗುಣಗಳು ಎಟ್ಟ ಹೇಸದಾವತ್ತ.
ಹೌದು. ತೋ ತೋ
ಹೌದಿಲ್ಲ? ಈಗೆಲ್ಲ ವಾಟ್ಸಪ್ ಫೇಸ್ಬುಕ್ದಾಗ ನೋಡ್ತೀರಿ, ಹಡ್ದಿರ್ತಕ್ಕಂಥ ಕೂಸುಗಳು ಎಲ್ಲೋ ಬೀದಿಗಳು ಬಿಟ್ಟು ಬಿಸಾಡಿ ಚೆಲ್ಲಿ ಹೋಗಿರ್ತಾರ.
ಎಲ್ಲೇ ರೋಡ್ ದಂಡಿಗೆ ಹೋಗಿದ್ದಾರ.
ಈಕಿಗೆ ತಾಯಿ ಅನ್ನಬೇಕೋ ಏನೋ ನಾಯಿ ಅನ್ನಬೇಕೋ?
ಏನ್ ಅನ್ಬೇಕು?
ಹಾ, ಅದಕ್ಕಾಗಿ ನಿಮ್ಮನ್ನ ಮಗನ ಸಾಕುವಂತ ತಾಕತ್ತಿದ್ರಂದ್ರ ಜನ್ಮ ನೀಡ್ರಿ ಅವ್ರಿಗೆ.
ಇಲ್ಲಿ ಸುಮ್ಮ ಹಂಗೆ ಇರ್ರವ.
ಸೋಮ ಹಂಗ ಇದ್ ಬೇಡ್ರಿ, ಹೌದಿಲ್ಲ?
ಹಾ,
ಅದಕ್ಕ ಯಾವ ತಾಯಿನ ಹಿಡಿದು ಬೆಳೆಸ್ತೀರಿ ಮುಂದಿನ ಸಂದಿಗೆ ಬೆಳೆಸ್ರಿ.
ಹೌದು.
ಇನ್ನು ವಿಷಯ ರಂಗ್ ಏರಿಯದ ಬಂಧುಗಳೇ, ಸುಮ್ಮ ಕುಂದ್ರಿ ನೀವು ಒಟ್ಟ.
ಇನ್ನ ಸುಮ್ ಕುಡ್ರಿ, ಕೆಬ್ಬಣ ಕಾಯ್ದೆ ಹೆಂಗ ಬೇಕ ಹಂಗ ಮಾಡಿಸ್ಕೋರಿ.
ಸುಮ್ಮ ಕುಂದ್ರ ಕರ್ತವ್ಯ ನಿಮ್ಮದು.
ಬೆಂಕಿ
ಏಯ್, ಇದನ್ನ ಕೇಳ,
ಬೆಂಕಿ
ಈ ಅಣ್ಣನ ದಂಡಿಗೆ ಹೆಚ್ಚು ಕರ್ತವ್ಯ ನಂದು.
ಹಿಂಗಂದ್ರೆ ನಾ ಬ್ಯಾರೆ ತರತ್ ಮಾಡಿದ್ನ.
ಹೌದು, ಹಿಂಗಂದಿ ಇರ್ಲಿ.
ಹಾ, ಹೌದಾ?
ಅದಕ್ಕ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇವು ಯಾವಾಗ ತೂರ್ತಾನ ಹೇಳಕ್ ಅಣ್ಣನ ಪಾಟಿ ಹಾಕನ್ ಹೇಳಕ್ ಬರ್ಲ್ರಿ.
ಇಲ್ಲ, ನಿಮ್ ನಮ್ಮ ನಿಮ್ ನಮ್ಮ ಹಂಪ್ ಹರಿಬೇಕಲ್ಲ ನಮ್ಮ ಮನ್ಯಾಗ.
ಹಾ,
ನಿಮ್ನ ಹಂಪ್ ಹರಿದ್ ಮಾತಾಡಂತ ಅವ್ರು ಒಂದಾಗಿರೋದು.
ಇರ್ಲಿ. ಅದಕ್ಕಾಗಿ ಅಂದ್ರ ನಿನ್ನ ವಿಚಾರ ಏನ, ಈ ಕಡೆ ಅಕ್ಕನ ಕಡೆ ಹುಡುಗಿ ಹೋಗಿರಬಾರದು, ಆ ಕಡೆ ಅಣ್ಣನ ಕಡೆ ಆಸ್ತಿ ಹೋಗಿರಬಾರ್ದ್ರಿ ಇವಂದ್ರಿ.
ಹೌದು ಹೌದವ, ಮಗಳು ನಿನ್ನ ಮಗಳು ಬೇಕಲ್ಲ ಮತ್ ನನಗ.
ಹೌದಿಲ್ಲ?
ಹೌದು
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ದೈವದವರು ಬಹಳ ಮಾತಾಡಬೇಡತ್ತೀನಿ ಅಂದಾರ.
ಹೌದು
ಆ ನಾಲ್ಕೇ ನುಡಿ ಚಾಲ್ ಹಾಡಿ ಅನ್ನಗೆ ಪಾಳೆ ಕೊಡುನು. ಮುಂದಿನ ಸಂದಿಗೆ ಅಣ್ಣ ಏನು ಮಾತಾಡ್ತಾನ ಮತ್ತ ಮಾತಲ್ಲಿ ಸಂಧಿ ಸಂಧಿ ಹೊಸ ಚಾಲ ಹಾಡೋನು, ಮುಂದಿನ ಸಂಧಿ ಹೊಸ ಚಾಲ.
ಹೌದು. ಇನ್ನು ಹೊಸಾವೇ ಅಗದಿ.
ಹೌದಿಲ್ಲ? ಹಾ, ಅದಕ್ಕಾಗಿ ನಾಲ್ಕು ನುಡಿ ಚಾಲ ಕೇಳು.
ಹ.
ಈಗ ಪೈಲಾ ಸ್ತೋತ್ರ ಐತಿ, ಸ್ತೋತ್ರ ಚಾಲ ಮಾಡೋಣ.